ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದಿಂದ ಗೃಹಲಕ್ಷ್ಮಿಯರಿಗೆ ಪ್ರತಿ ತಿಂಗಳು ಹಣ ಸಿಗುವಂಥ ಯೋಜನೆಯನ್ನು ಇವಾಗ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಂದರೆ ಫೆಬ್ರವರಿ 1ರಂದು ಈ ಒಂದು ಯೋಜನೆಯ ಬಗ್ಗೆ ಅನೌನ್ಸ್ ಮಾಡ್ತಾರೆ. ಸೊ ಯಾವ ಒಂದು ಈ ಯೋಜನೆ ಮತ್ತು ಯಾಕಾಗಿ ಈ ಒಂದು ಯೋಜನೆಯನ್ನು ತರ್ತಾ ಇದ್ದಾರೆ ಮತ್ತು ಈ ಯೋಜನೆನ ತರಬೇಕು ಅಂತ ಯಾರೆಲ್ಲ ನಿರ್ಧಾರ ಮಾಡಿದ್ರು ಮತ್ತು ಯಾವಾಗಿಂದ ಹಣ ಬರುತ್ತೆ ಅನ್ನೋ ಎಲ್ಲ ಮಾಹಿತಿನ ನಾನು ಈ ವಿಡಿಯೋಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ರಾಜ್ಯ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ ಇವಾಗ ಪ್ರತಿ ತಿಂಗಳು ಗೃಹಲಕ್ಷ್ಮಿಯರಿಗೆ 2,000 ರೂಪಾಯಿ ಸಿಗುವಂಥ ಯೋಜನೆಯನ್ನು ತಂದಿದ್ದಾರಲ್ವ. ಇದೇ ರೀತಿಯಾಗಿ ಕೇಂದ್ರ ಸರ್ಕಾರದವರು ಅಂದರೆ ನಿರ್ಮಲಾ ಸೀತಾರಾಮನ್ ಅವರು ಒಂದು ಯೋಜನೆಯನ್ನು ಮಾಡಿದಾರಂತೆ. ಇದರಿಂದ ಗೃಹಲಕ್ಷ್ಮಿಯಿಂದ ಹೇಗೆ ಮಹಿಳೆಯರಿಗೆ ಅನುಕೂಲ ಆಗ್ತಾ ಇದೆಯೋ ಅದೇ ರೀತಿಯಾಗಿ ಈ ಒಂದು ಕೇಂದ್ರ ಸರ್ಕಾರದಿಂದಲೂ ಮಹಿಳೆಯರಿಗೆ ಪ್ರತಿ ತಿಂಗಳು ಹಣ ಸಿಗುವಂಥ ಯೋಜನೆಯನ್ನು ಜಾರಿಗೆ ತರಬೇಕು ಅಂತ ಚಿಂತನೆಯನ್ನು ಮಾಡ್ತಿದ್ದಾರಂತೆ. ಇವಾಗ ಫೆಬ್ರವರಿ 1ರಂದು ಬಜೆಟ್ ಮಂಡಳಿ ಮಾಡ್ತಾರಲ್ಲ, ಅದರಲ್ಲಿ ಈ ಒಂದು ಅನೌನ್ಸ್ಮೆಂಟನ್ನು ಮಾಡ್ತಾರಂತೆ. ಅಂದರೆ ಯಾವ ಒಂದು ಯೋಜನೆ, ಹೇಗೆ ಅರ್ಜಿನ ಸಲ್ಲಿಸೋದು ಮತ್ತು ಪ್ರತಿ ತಿಂಗಳು ಎಷ್ಟು ಹಣವನ್ನು ಕೊಡಬೇಕು, ಅದು 2,000 ಆಗಿರ್ಬೋದು ಇಲ್ಲ 1,000 ಆಗಿರ್ಬೋದು, ಆದರೆ ಈ ಒಂದು ಯೋಜನೆಯನ್ನು ತರಬೇಕು ಅನ್ನೋದ ಬಜೆಟ್ ಮಂಡಳಿಯಲ್ಲಿ ತಿಳಿಸ್ತಾರಂತೆ. ಯಾಕಪ್ಪ ಈ ಒಂದು ಯೋಜನೆ ತರ್ತಿದ್ದಾರೆ ಅಂದರೆ, ಇದೇ ರೀತಿಯಾದಂತಹ ಒಂದು ಯೋಜನೆಗಳು ಬೇರೆ ರಾಜ್ಯಗಳಲ್ಲೂ ಸಹ ಯಶಸ್ವಿಯಾಗಿದೆ. ಅಂದರೆ ಒಡಿಸ್ಸಾ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಈ ಒಂದು ಎಲ್ಲ ರಾಜ್ಯಗಳಲ್ಲೂ ಮಹಿಳೆಯರಿಗೆ ಪ್ರತಿ ತಿಂಗಳು ಹಣನ ಕೊಡ್ತಾ ಇದ್ದಾರೆ. 1,000, 1,500 ಈ ರೀತಿಯಾಗಿ ಹಣವನ್ನು ಅವರಿಗೂ ಸಹ ಕೊಡ್ತಿದ್ದಾರೆ. ಇದರಿಂದಾಗಿ ಅಲ್ಲಿರೋ ಮಹಿಳೆಯರಿಗೆ ಭಾಳಷ್ಟು ಅನುಕೂಲ ಆಗ್ತಿದೆ. ಹಾಗೂ ಆ ಒಂದು ರಾಜ್ಯದ ಏನು ಸರ್ಕಾರ ನಡೆಸಿದಿಲ್ಲ, ಆ ಒಂದು ಸರ್ಕಾರಕ್ಕೂ ಸಹ ಭಾಳ ಹೆಸರನ್ನು ತಂದುಕೊಟ್ಟಿದೆ, ಒಂದು ಗೆಲ್ಲೋದಕ್ಕೂ ಅವಕಾಶವನ್ನು ಮಾಡಿಕೊಟ್ಟಿದೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನೋಡಿದಂತಹ ನಿರ್ಮಲಾ ಸೀತಾರಾಮನ್ ಅವರು, ಯಾಕೆ ನಾವು ನಮ್ಮ ಒಂದು ಕೇಂದ್ರ ಸರ್ಕಾರದಿಂದ ಇಡೀ ದೇಶದ ಮಹಿಳೆಯರಿಗೆ ಈ ರೀತಿಯ ಒಂದು ಪ್ರತಿ ತಿಂಗಳು ಹಣವನ್ನು ಕೊಡುವಂಥ ಯೋಜನೆಯನ್ನು ಯಾಕೆ ಮಾಡಬಾರ್ದು, ಇದರಿಂದಾಗಿ ಒಂದು ಕೇಂದ್ರ ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರುತ್ತೆ ಹಾಗೂ ಮಹಿಳೆಯರಿಗೆ ಹಣ ಹೋದರೆ ಅವರ ಒಂದು ಕೈಗೆ ಹಣ ಸಿಕ್ಕರೆ ಅವ್ರಿಗೊಂದು ಒಳ್ಳೆಯ ರೀತಿಯಲ್ಲಿ ಅದನ್ನು ಬಳಸ್ಕೊತಾರೆ, ವೇಸ್ಟ್ ಮಾಡೋದಿಲ್ಲ. ಹಾಗೆ ನಾವು ಹಲವಾರು ರೀತಿಯ ಒಂದು ಯೋಜನೆಗಳನ್ನು ಅಂದರೆ ಮಹಿಳೆಯರಿಗೆ ಯೋಜನೆಗಳನ್ನು ಮಾಡಿದ್ದೀವಿ. ಈ ರೀತಿಯ ಒಂದು ಹಣವನ್ನು ಕೊಡುವಂಥ ಯೋಜನೆ ಮಾಡಿದರೆ ಒಂದು ಒಳ್ಳೆಯ ರೀತಿಯಲ್ಲಿ ಯೂಸ್ ಮಾಡ್ಕೊತಾರೆ ಹಾಗೂ ದೇಶನೂ ಕೂಡ ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ಚಿಂತನೆಯನ್ನು ಮಾಡಿ ಈಗ ಕೇಂದ್ರ ಸರ್ಕಾರ ಈ ರೀತಿಯ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದೆ. ಹಾಗೂ ಈ ರೀತಿಯ ಒಂದು ಯೋಜನೆಗಳಿಂದ ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕೋದಕ್ಕೂ ಸಹ ಸಹಾಯ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಿರ್ಮಲಾ ಸೀತಾರಾಮನ್ ಆಗಿರ್ಬೋದು, ಮೋದಿ ಆಗಿರ್ಬೋದು ಈ ರೀತಿಯ ಒಂದು ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ನೋಡಬೇಕು, ಇದು ಎಲ್ಲ ಒಂದು ಮಹಿಳೆಯರಿಗೆ ಅಪ್ಲೈ ಆಗುತ್ತಾ, ಏನೇನು ಕಂಡೀಷನ್ಸ್ ಇರ್ತಾರೆ, ಯಾವ ರೀತಿಯ ಒಂದು ಕಂಡೀಷನ್ ಇಟ್ಟು ಎಲ್ಲ ಮಹಿಳೆಯರು ಅಪ್ಲೈ ಮಾಡ್ಬೋದಾ ಅಥವಾ BPL card ಅವ್ರಿಗೆ ಮಾತ್ರ ಅಪ್ಲೈ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾರಾ, ಇಲ್ವಾ APL card ಅವ್ರಿಗೂ ಅವಕಾಶ ಮಾಡಿಕೊಡ್ತಾರಾ ಅಂತ ಇವಾಗ ಕಾದು ನೋಡಬೇಕಾಗಿದೆ. ಯಾಕಂದರೆ ಕರ್ನಾಟಕ ಸರ್ಕಾರದಲ್ಲಿ APL card ಇರೋರಿಗೂ gruhalakshmi ಸಿಗ್ತಾಯಿದೆ, BPL card ಇರೋರಿಗೂ ಸಿಗ್ತಾಯಿದೆ. ಆದರೆ ಕೇಂದ್ರ ಸರ್ಕಾರ ಕೊಡುವಂಥ ಈ ಒಂದು ಯೋಜನೆಯಲ್ಲಿ ಯಾರಿಗೋಸ್ಕರ ಈ ಒಂದು ಹಣವನ್ನು ಕೊಡ್ತಾರೆ ಅಂತ ನೀವು ಕಾದು ನೋಡಬೇಕಾಗಿದೆ. ಇದೇ ರೀತಿ ರಾಜ್ಯ ಸರ್ಕಾರ ರೀತಿಯೇ ಎಲ್ಲ ಮಹಿಳೆಯರಿಗೂ ಕೊಟ್ಟರೆ, ಅಂದರೆ APL card BPL card ಕೊಟ್ಟರೆ ಎಲ್ಲ ಮಹಿಳೆಯರಿಗೂ ಅನುಕೂಲ ಆಗುತ್ತೆ. ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಮಗೆ ಬಜೆಟ್ ಮಂಡನೆ ಆದಮೇಲೆ ಮಾತ್ರ ನಮಗೆ ಇದಕ್ಕೆಲ್ಲ ಒಂದು ಪ್ರಶ್ನೆಗಳಿಗೆ ನಮಗೆ ಉತ್ತರ ಸಿಗೋದು. ನಿರ್ಮಲಾ ಸೀತಾರಾಮನ್ ಅವರು ನಾಳೆ ಬಜೆಟ್ ಮಂಡನೆ ಮಾಡಿದಾಗ ಈ ರೀತಿಯ ಒಂದು ಯೋಜನೆನ ಅನೌನ್ಸ್ಮೆಂಟ್ ಮಾಡಿದ್ಮೇಲೆ ನಾನು ಎಲ್ಲ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಯಾವುದೇ ಒಂದು ಹೊಸ ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ಎಲ್ಲ ಡೈಲಿ ಅಪ್ಡೇಟ್ಸ್ನ ನೀವು ಪಡ್ಕೋಬೋದು. ಇದಿಷ್ಟು ಇವಾಗ ಕೇಂದ್ರ ಸರ್ಕಾರದಿಂದ ಹಣವನ್ನು ಕೊಡಬೇಕು ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿಯಾಗಿದೆ. ಇದೇ ರೀತಿಯಾದಂತಹ gruhalakshmi ಅನ್ನಭಾಗ್ಯ ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.